ಹಲೋ.
ಹಲೋ ಸ್ವಾಮಿ, ಕೇಳಿಸ್ತಾ ಇದೀಯಾ?
ಹಾ, ಕೇಳಿಸ್ತಾ ಐತೆ ಹೇಳಿಮ್ಮ.
ಹಾ, ಅದೇ ದೇವಸ್ಥಾನಕ್ ಬಂದ್ ತಡೆ ಎಲ್ಲ ಹೊಡ್ಸ್ಕೊಂಡಿದ್ವಲ್ಲ.
ಹಾ ಹಾ, ಸರಿ ಸರಿ, ನಿಮ್ಮ ಹೆಸರು?
ನನ್ನ ಹೆಸರು ನೇತ್ರಾವತಿ ಅಂತ.
ಹಾ, ಸರಿ ಸರಿ, ಅದೇ ಕಾಲು ನೋವು ಅಂತ ನಿಮ್ಗೆಲ್ಲಮ್ಮ?
ಹಾ, ಬಿದ್ದಿದ್ದೆ ಅಂತ ತಡೆ ಹೊಡ್ಸ್ಕೊಳಕ್ಕೆ ಅಂತ ಬಂದಿದ್ದೆ.
ನಡೆ ಹಾ.
ನನಗೆ ಒಳ್ಳೇದಾಗಿದೆ.
ಸರಿ.
ತಡೆ ಹೊಡ್ಸ್ಕೊಂಡ್ಮೇಲೆ ಕಾಲ್ ನೋವೆಲ್ಲ ಕಮ್ಮಿ ಆಗಿದೆ. ಮತ್ತೆ ತುಂಬಾ ದೃಷ್ಟಿ ಆಗ್ತಾ ಇತ್ತು ನನ್ಗೆ.
ಹಾ.
ಅದ್ರಿಂದ ನಂಗೆ ಪರಿಹಾರ ಸಿಕ್ಕಿದೆ.
ಹಾ, ಸರಿ ಸರಿ ಸರಿ, ಗೊತ್ತಾಯ್ತು, ನೀವೇ ಅಂತ ಗೊತ್ತಾಯ್ತು.
ಹಾ.
ಆ ಸರಿ, ತುಂಬಾ ಖುಷಿ ಆಯ್ತು ಫೋನ್ ಮಾಡಿಬಿಟ್ಟು ವಿಚಾರ ಹೇಳಿಕ್ಕೆ.
ಹಾ.
ಇವಾಗ ಮೊದ್ಲು ಅಂದ್ರೆ ನೀವು ಒಂದು ಸರಿ ಹೆಜ್ಜೆ ಇಕ್ಕಂಡು ಸಂಪೂರ್ಣ ನಡಿಕೆಯನ್ನು ಆಗ್ತಾ ಇರ್ಲಿಲ್ಲಲ್ಲ.
ನಡಿಯಕ್ ಆಗ್ತಾ ಇರ್ಲಿಲ್ಲ. ಅವ್ ಇವಾಗ ನಾನು ಆರಾಮಾಗಿ ನಡ್ಕೊಂಡ್ ಬರ್ತೀನಿ.
ಮೊದ್ಲು ಹೌದಾ? ಮೊದ್ಲಕ್ಕೂನು ಸಿಚ್ ಮೊದ್ಲು ಏನೇನ್ ಪರಿಸ್ಥಿತಿ ಇತ್ತು, ಎಷ್ಟ್ ಮಟ್ಟಿಗೆ ಗುಣ ಆಗೈತೆ, ಎಷ್ಟ್ ಮಟ್ಟಿಗೆ ಎಷ್ಟ್ ಮಟ್ಟಿಗೆ ನಿಮ್ಗೆ ಕ್ರಿಟಿಕಲ್ ಇತ್ತು, ಇವಾಗ ಹೆಂಗೈತೆ, ಸ್ವಲ್ಪ ವರದಿ ಕೊಡಕ್ಕಾಗುತ್ತಾ ನೀವು ನಮ್ಗೆ ಮೊದ್ಲಕ್ಕೂನು ಇವಾಗೂನು ವಿಚಾರ ಸಂಪೂರ್ಣ?
ಮೊದ್ಲು ನಾನ್ ದೇವಸ್ಥಾನಕ್ ಬಂದಾಗ ಒಂದ್ ಹೆಜ್ಜೆನು ಎತ್ತಿಕಕ್ ಆಗ್ತಾ ಇರ್ಲಿಲ್ಲ. ನಾನ್ ಬಿದ್ದಿದ್ದು ಫೋರ್ಸ್ಗೆ ಮೂಳೆಗೆ ಏಟ್ ಬಿದ್ದಿತ್ತು.
ಹ್ಮ್.
ಆಸ್ಪತ್ರೆಗೆಲ್ಲ ತೋರ್ಸ್ರೆ ಏನಾಗಿಲ್ಲ ಏನಾಗಿಲ್ಲ ಅಂತ ಹೇಳೋರು. ಆದ್ರೆ ತುಂಬಾ ಕಾಲ್ ನೋವ್ತಾ ಇತ್ತು, ನಡಿಯಕ್ ಆಗ್ತಾ ಇರ್ಲಿಲ್ಲ.
ಹ್ಮ್.
ಆಮೇಲೆ ಹಿಂಗೆ ನಮ್ಗೆ ಯೂಟ್ಯೂಬ್ ಮುಖಾಂತರ ನಿಮ್ದು ನಂಬರು ಮತ್ತೆ ಆ ದೇವಸ್ಥಾನದ್ದೆಲ್ಲ ನಮ್ಗೆ ಇಲ್ಲಿ ಬಂದ್ರೆ ಪರಿಹಾರ ಸಿಗುತ್ತೆ ಅಂತ ಹೇಳಿ ಹಿಂಗೆ ಯಾರ್ದೋ ಮುಖಾಂತರ ಗೊತ್ತಾಯ್ತು. ಆಮೇಲೆ ನಿಮ್ಗೆ ಕಾಲ್ ಮಾಡ್ಕೊಂಡ್ ನಾವ್ ಬಂದ್ವಿ.
ಹ್ಮ್.
ಈಗ ಬಂದು ಒಂದ್ಸರಿ ಬಂದು ನಿಮ್ ಹತ್ರ ಎಲ್ಲ ಮಾತಾಡ್ಕೊಂಡ್ ಹೋದ್ವಿ. ಸೆಕೆಂಡ್ ಟೈಮ್ ಬರೋ ಅಷ್ಟೊತ್ತಿಗೆ ನೀವು ಬನ್ನಿ ತಡೆ ಎಲ್ಲ ಹೊಡ್ಕೊಡ್ತೀನಿ, ನಿಮ್ಗೆಲ್ಲ ಒಳ್ಳೇದಾಗತ್ತೆ ಅಂತ ಹೇಳಿದ್ರಿ.
ಅಲ್ಲ, ನಾನು ನಿಮ್ಗೆ ಏನಾನ ಅದ- ನಾನು ಹೆಚ್ಚಿನ ರಾಶಿ ದುಡ್ಡು ಏನಾನ ಇಸ್ಕೊಂಡ ನಿಮ್ಗೆ ನಿಮ್
ಇಲ್ಲ ಇಲ್ಲ ಇಲ್ಲ, ನಮ್ ಶಕ್ತಿ ಅನುಸಾರನೇ ನಿಮ್ ಶಕ್ತಿ ಅನುಸಾರ ಏನಿದೆ ಅದನ್ನ ಕೊಡಿ ಅಂತಾನೆ ಕೇಳಿದ್ದು. ನೀವ್ ಯಾವ್ದು ಪ್ರೆಸರ್ ಹಾಕಿಲ್ಲ, ಅಷ್ಟೇ ಬೇಕು ಇಷ್ಟೇ ಬೇಕು ಅಂತ ಎಲ್ಲ ಏನ್ ಕೇಳಿಲ್ಲ.
ಹ್ಮ್.
ನಮ್ ಶಕ್ತಿ ಏನಿದೆ, ನಿಮ್ ಶಕ್ತಿ ಏನಿದೆ ನೋಡ್ಕೊಂಡ್ ಕೊಡಿ ಅಂತಾನೆ ಹೇಳಿದ್ರು. ನಮ್ ಇಷ್ಟಕ್ಕೆ ನಾವ್ ಅಮೌಂಟ್ ಇಷ್ಟು ಅಂತ ಕೊಟ್ಟಿರೋದು.
ಹ್ಮ್.
ಆದ್ರೆ ಯಾವ್ದೇ ತರ ಬಲವಂತ ಇಲ್ಲ. ಚೆನ್ನಾಗ್ ಪೂಜೆ ಎಲ್ಲ ಮಾಡ್ಕೊಟ್ರಿ. ನಾವ್ ಮತ್ತೆ ಬರ್ಬೇಕು ಅಂತಾನೂ ಇದೀವಿ, ಅಮ್ಮನ್ಗೆ ಮಡ್ಲಕ್ಕಿ ಸೀರೆ ಎಲ್ಲ ಕೊಡ್ಬೇಕು ಅಂತಾನೂ ಇದೀವಿ.
ಹ್ಮ್.
ಆದ್ರೆ ಟೈಮ್ ಇಂದ ಬರಕ್ ಆಗ್ತಾ ಇಲ್ಲ ಅಷ್ಟೇ. ಬರ್ತೀವಿ ನಾವ್ ಇಷ್ಟರಲ್ಲೇ ಇನ್ನೂ ಒಂದ್ಸರಿ ಬರ್ತೀವಿ. ನಮ್ಗೆ ತುಂಬಾ ಒಳ್ಳೇದಾಗಿದೆ.
ಅಮ್ಮ, ಇನ್ನೊಂದು ಹೇಳ್ಬೇಕಂದ್ರೆ
ಈಗ ಓಡಾಡ್ತಾ ಇದೀನಿ ನಾನು, ಆಲ್ರೆಡಿ ಮನೆಯಲ್ಲಿ ಓಡಾಡ್ತಾ ಇದ್ದೀನಿ.
ಹ್ಮ್ ಇನ್ನೊಂದ್ ಹೇಳ್ಬೇಕಂದ್ರೆ ಎಷ್ಟೋ ಜನ ತಡೆ ಹೊಸ್ಕೊಂಡು ಹೋಗ್ಬಿಟ್ಟು ಒಳ್ಳೇದಾಗೈತೆ ಅಂತ ಎಷ್ಟೋ ಜನ ವಿಚಾರ ತಿಳಿಸಲ್ಲ, ಏನಿಲ್ಲ.
ಹ್ಮ್.
ಅದೇ ನೀವಾಗ ನೀವೇ ಫೋನ್ ಮಾಡ್ಬಿಟ್ಟು ಆ, ವಿಚಾರ ಹೇಳ್ತಾ ಇದೆಯಲ್ಲ, ನಂಗೆ ಬಹಳ ತುಂಬಾನೇ ಖುಷಿ ಆಯ್ತು.
ಸಂತೋಷ.
ನೂರಕ್ಕೆ ಎಷ್ಟು ಭಾಗಷ್ಟು ಕಮ್ಮಿ ಆಯ್ತು? ನಿಮ್ಮ ಆ, ಯಜಮಾನ್ರು, ನಿಮ್ಮ ತಂಗಿಯವರೆಲ್ಲ ಏನ್ ಹೇಳ್ತಾರೆ?
ಏನಿಲ್ಲ, ಅವ್ರಿಗೆಲ್ಲ ಖುಷಿನೇ ಆಗಿದೆ. ಓಡಾಡ್ತಾ ಓಡಾಡ್ತಾನೆ ಇರ್ಲಿಲ್ವಲ್ಲ, ನಾನ್ ಬಿದ್ದು ಎರಡು ತಿಂಗ್ಳಾಗಿತ್ತಲ್ಲ.
ಹ್ಮ್.
ಬಿದ್ದು ಎರಡು ತಿಂಗ್ಳಾದ್ರೂ ಓಡಾಡಕ್ಕೆ ಆಗ್ತಾ ಇರ್ಲಿಲ್ಲ. ಅಲ್ಲಿ ತಡೆ ಹೊಡ್ಸ್ಕೊಂಡ್ ಬಂದು ಒಂದ್ ಮೂರ್ ದಿವಸ ಟೈಮ್ ತಗೊಳ್ತು.
ಹ್ಮ್.
ಆಮೇಲೆ ಈಗ ಓಡಾಡ್ತಾ ಇದೀನಿ ನಾನು, ಮನೆಯಲ್ಲೆಲ್ಲ ಓಡಾಡ್ತಾ ಇದೀನಿ.
ಹ್ಮ್.
ಅಲ್ಪ ಸ್ವಲ್ಪ ಕೆಲ್ಸಾನು ಮಾಡ್ತೀನಿ, ಏನು ಕೆಲ್ಸ ಮಾಡ್ತಾ.